ಅಶ್ವಿನಿ ಮೇಡಮ್ ಅವರಂತೂ ಫುಲ್ ಖುಷಿಯಾಗ್ಬಿಟ್ಟಿದ್ದಾರೆ ಅದ್ಭುತವಾದಂಥ ಎಕ್ಕ ಮೂವಿಯನ್ನು ನೋಡಿ. ಹೌದು, ಯುವ ರಾಜ್ಕುಮಾರ್ ಅಭಿನಯದ ಎಕ್ಕ ಮೂವಿಯನ್ನು ನೋಡಿದ್ದಾರೆ. ಜೊತೆಗೆ Vanditha ಅವರು ಕೂಡ ನೋಡಿ ಸಿನಿಮಾವನ್ನು ಇಷ್ಟಪಟ್ಟಿದ್ದಾರೆ. Vanditha ಅವರು, ಅಶ್ವಿನಿ ಮೇಡಮ್ ಅವರು, ಕಂಪ್ಲೀಟ್ ಕುಟುಂಬ, ಡಾಕ್ಟರ್ ರಾಜ್ ಕುಟುಂಬನೇ ಆ ಸಿನಿಮಾವನ್ನು ನೋಡಿದೆ. ಮೊದಲ ದಿವಸ ಒಳ್ಳೆ ರೆಸ್ಪಾನ್ಸ್, ಒಳ್ಳೆ ಪ್ರತಿಕ್ರಿಯೆ ಕೂಡ ಸಿಕ್ಕಿದ್ದು, ಸೂಪರ್ ಆಗಿ ನಡೆಸಿದ್ದಾರೆ ಅಂತಲೇ ಹೇಳ್ಬೋದು. ಎರಡನೇ ಚಿತ್ರ ಆಗಿರುತ್ತೆ ಯುವ ರಾಜ್ಕುಮಾರ್ ಅವರದ್ದು. ಒಳ್ಳೆ ರೆಸ್ಪಾನ್ಸ್ ಇದೆ, ಚೆನ್ನಾಗಿ ನಡೆಸಿದ್ದಾರೆ. ಡ್ಯಾನ್ಸ್, ಫೈಟ್, ಕತೆ ಆಗಿರ್ಬೋದು, ಎಲ್ಲವೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಒಂದು ದೊಡ್ಡ ತಾರಾ ಬಳಗವೇ ಇದೆ, ಕಾನ್ಸೆಪ್ಟ್ ಕೂಡ ಚೆನ್ನಾಗಿದೆ. ಸೊ ಹೀಗಾಗಿ ಎಲ್ರಿಗೂ ಕೂಡ ಇಷ್ಟವಾಗಿದೆ. ಎಸ್ಪೆಷಲಿ Vanditha ಅವರು ಕೂಡ ಅಷ್ಟೇ ಸಿನಿಮಾವನ್ನ ನೋಡಿ ಮೆಚ್ಕೊಂಡಿದ್ದಾರೆ. ಬೆಸ್ಟ್ ವಿಶಸ್ ಅಣ್ಣನಿಗೆ ತಿಳಿಸಿದ್ದಾರೆ. ಯುವ ಮತ್ತೆ ವಿನಯ್ ಅಂದ್ರೆ ತುಂಬಾನೇ ಇಷ್ಟ Vanditha ಅವರಿಗೆ. ಬಹಳಷ್ಟು ರೀತಿಯಲ್ಲಿ ಮೆಚ್ಚುಗೆ ಮಾತನ್ನ ಆಗಾಗ ತಿಳಿಸ್ತಾ ಇರ್ತಾರೆ. ಅದ್ಭುತವಾದಂಥ ಒಂದು ಕುಟುಂಬ ಅಂತ ಹೇಳ್ಬೋದು. Vanditha ಅವರು ಸಿನಿಮಾವನ್ನ ನೋಡಿ ಮತ್ತೊಮ್ಮೆ ಫ್ರೆಂಡ್ಸ್ಗಳ ಜೊತೆ ಸಿನಿಮಾವನ್ನ ನೋಡುವುದಾಗಿ ಕೂಡ ತಿಳಿಸಿದ್ದಾರೆ. ತಾಯಿಯೊಟ್ಟಿಗೆ ಸಿನಿಮಾವನ್ನ ನೋಡಿದ್ರು ಕಂಪ್ಲೀಟ್ ಕುಟುಂಬದ ಜೊತೆ. ನೆಕ್ಸ್ಟ್ ಇನ್ನೊಂದ್ಸತಿ ಕೂಡ ಸಿನಿಮಾವನ್ನ ನೋಡ್ತಾರಂತೆ. ಸೊ ಆ ರೀತಿಯ ಒಂದು ಎಲ್ಲರೂ ಕೂಡ ಸಿನಿಮಾವನ್ನ ನೋಡಿ ಮೆಚ್ಚುಗೆ ಮಾತನ್ನ ತಿಳಿಸಿದ್ದಾರೆ. ನೆಕ್ಸ್ಟ್ ಶಿವಣ್ಣ ಅವರು, ರಾಘಣ್ಣ ಅವರು ಕೂಡ ಸಿನಿಮಾವನ್ನ ನೋಡಿದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಗಿದೆ. ಶಿವಣ್ಣ ಅವರು ಬಹಳಷ್ಟು ಮೆಚ್ಚುಗೆ ಮಾತನ್ನು ಕೂಡ ತಿಳಿಸಿದ್ದಾರೆ.